Friends, ಮನುಷ್ಯ ಸಂಘಜೀವಿ, ಬುದ್ಧಿಜೀವಿ, ನಾಗರಿಕ ಜೀವಿ. ಸೊ ಇದೆಲ್ಲ ಆಗೋದ್ಕಿಂತ ಮುಂಚೆ ಇವನು ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದ ಅನ್ನೋದು ನಿಮ್ಗೆ ಗೊತ್ತಿದೆ. ಯಾವುದೋ ಒಂದು ಹಂತದಲ್ಲಿ ಮನುಷ್ಯ ತನ್ನ ಬೆಳವಣಿಗೆ ಹಂತದಲ್ಲಿ ಚಕ್ರವನ್ನು ಸಂಶೋಧನೆ ಮಾಡ್ತಾನೆ. ಈ ಚಕ್ರದ ಸಂಶೋಧನೆ ಮನುಷ್ಯನ ಒಂದು ಜೀವನದಲ್ಲಿ, ಅವನ ಒಂದು ನಾಗರಿಕ ಒಂದು ಯಾನದಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ನೋಡಿ, ಈ ಒಂದು ಚಕ್ರವನ್ನ ಕಾಲಿಗೆ ಕಟ್ಕೊಂಡಂತ ಮನುಷ್ಯ ರಸ್ತೆ ಮಾರ್ಗ, ಜಲಮಾರ್ಗ, ವಾಯು ಮಾರ್ಗ ಈ ರೀತಿಯ ಎಲ್ಲ ಮಾರ್ಗಗಳಲ್ಲೂ ಸಂಚರಿಸ್ತಾ ಅವನು ಸಂತೋಷವನ್ನ ಕಂಡ್ಕೊಂತಾನೆ, ಹೊಸ ಹೊಸ ವಿಚಾರಗಳನ್ನ ಕಂಡ್ಕೊಂತಾನೆ, ಹೊಸ ಹೊಸ ಜನಗಳನ್ನ ನೋಡ್ತಾನೆ, ಹೊಸ ಹೊಸ ಪ್ರದೇಶಗಳನ್ನ ಅನ್ವೇಷಣೆ ಮಾಡ್ತಾನೆ. ಈ ಜಗತ್ತು ವಿಸ್ತಾರವಾಗ್ತಾ ಹೋಗುತ್ತೆ. ಫ್ರೆಂಡ್ಸ್, ನಾವು ರಸ್ತೆ ಮಾರ್ಗ, ಜಲಮಾರ್ಗ, ವಾಯು ಮಾರ್ಗ ಇದ್ರ ಬಗ್ಗೆ ಎಲ್ಲಾನು ಕೂಡ ಒಂದು ಬೇಸಿಕ್ ಆಗಿ ನಾವು ತಿಳ್ಕೊಂಡಿದೀವಿ. ಈ ರಸ್ತೆ ಮಾರ್ಗ ಮತ್ತೆ ಜಲಮಾರ್ಗಗಳಲ್ಲಿ ಹೋಗ್ಬೇಕಾದ್ರೆ ಅದರದೇ ಆದಂತಹ ಒಂದಷ್ಟು ಅಡೆತಡೆಗಳು ಬರುತ್ತೆ. ಈ ಮಾರ್ಗಗಳಲ್ಲಿ ಎಷ್ಟು ಅನುಕೂಲತೆಗಳಿದೆಯೋ ಅಷ್ಟೇ ಅನಾನುಕೂಲತೆಗಳು ಇದೆ. ಇವಾಗ ಉದಾಹರಣೆಗೆ ನಾವು ರಸ್ತೆನಲ್ಲಿ ಹೋಗ್ತಾ ಇರ್ತೀವಿ. ಅಲ್ಲಿ ಹೋದ ಹೋಗ್ಬೇಕಾದ್ರೆ ಒಂದು ಯಾವ್ದೋ ಒಂದು ಪ್ರಾಣಿ ಅಡ್ಡ ಬರ್ಬೋದು, ಅಥವಾ ಹಂಪ್ಸ್ ಬರ್ಬೋದು, ಅಥವಾ ರಂಬಲ್ ಸ್ಟ್ರಿಪ್ಸ್ ಅಂತ ಒಂದು ಬರುತ್ತೆ. ಅವಾಗ ಗಾಡಿ ಶೇಕ್ ಆಗುತ್ತೆ. ಆ ಕಾರ್ ಆಗ್ಬೋದು, ಬಸ್ ಆಗ್ಬೋದು, ಅಥವಾ ಟೂ ವೀಲರ್ ಆಗ್ಬೋದು, ಶೇಕ್ ಆಗುತ್ತೆ. ಸೊ ಹಾಗೇನೆ ಜಲಮಾರ್ಗದಲ್ಲಿ ಹಡಗುಗಳು ಮತ್ತೆ ಬೋಟ್ಗಳು ಈ ತರ ಸಂಚಾರ ಮಾಡ್ಬೇಕಾದ್ರೆ ಅಲ್ಲೂ ಕೂಡ ಒಂದು ಆ, ಒಂದು ಸಮುದ್ರದ ಪ್ರಕ್ಷುಬ್ಧ ವಾತಾವರಣ ಅಥವಾ ಐಸ್ ಬರ್ಗ್ಗಳಾಗ್ಬೋದು, ಅಥವಾ ಇನ್ಯಾವುದೋ ಒಂದು ವಾಟರ್ ಕರೆಂಟ್ ಆಗ್ಬೋದು. ಇವುಗಳಿಂದ ಅಡೆತಡೆ ಉಂಟಾಗಿ ಆ ಒಂದು ಜಲಮಾರ್ಗದಲ್ಲಿ ಸಂಚಾರ ಮಾಡುವಂತಹ ಹಡಗುಗಾಗ್ಬೋದು ಅಥವಾ ಬೋಟ್ಗಾಗ್ಬೋದು, ತೊಂದರೆ ಆಗ್ಬೋದು. ಸೊ ಹಾಗೇನೆ ವಾಯು ಮಾರ್ಗದಲ್ಲೂ ಕೂಡ ಸಂಚಾರ ಮಾಡಬೇಕಾದ್ರೆ ಒಂದು ಒಂದಷ್ಟು ಅಡೆತಡೆಗಳಿದೆ. ಇತ್ತೀಚೆಗೆ ಪ್ರಚಲಿತವಾಗಿ ಒಂದು ವರ್ಡ್ ತುಂಬಾನೇ ಬಳಸ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ ಟರ್ಬುಲೆನ್ಸ್ ಅಂತ. ಇತ್ತೀಚೆಗೆ ನಮ್ಮ Sandle wood ನ young tusker action prince Dhruva Sarja ಅವರು ಬ್ಯಾಂಗ್ಳೂರಿಂದ ಶ್ರೀನಗರಕ್ಕೆ ಪ್ರಯಾಣ ಮಾಡ್ಬೇಕಾದ್ರೆ ತೀವ್ರತರವಾದಂತ ಟರ್ಬುಲೆನ್ಸ್ಗೆ ಆ ವಿಮಾನ ಸಿಲುಕುತ್ತೆ. ಸುಮಾರು ಹೊತ್ತುಗಳ ಕಾಲ ಎ ಟಿ ಸಿಗೆ ಅದು ಸಂಪರ್ಕಕ್ಕೆ ಸಿಗಲ್ಲ. ಪೈಲಟ್ ತುಂಬಾ ಪ್ರಯತ್ನ ಪಟ್ಟು ತುಂಬಾ ಸರ್ಕಸ್ ಮಾಡಿ ಕೊನೆಗೆ ಶ್ರೀನಗರ್ ಏರ್ಪೋರ್ಟ್ ಅಲ್ಲಿ ಆ ಫ್ಲೈಟ್ ನ ಲ್ಯಾಂಡಿಂಗ್ ಮಾಡ್ತಾರೆ. ಅದಾದ್ಮೇಲೆ ಧ್ರುವ ಸರ್ಜಾ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಮ್ಮನ್ನ ಬಂದು ದೇವರೇ ಕಾಪಾಡ್ದ. ಅಂದ್ರೆ ಆ ಒಂದು ವಿಮಾನ ಅವತ್ತು ಟರ್ಬುಲೆನ್ಸ್ಗೆ ಒಳಗಾಯ್ತು. ಹಾಗೇನೆ ಇತ್ತೀಚೆಗೆ ಬ್ರಿಟನ್ ನ ಹಿತ್ರೋ ವಿಮಾನ ನಿಲ್ದಾಣದಿಂದ ಸಿಂಗಪುರ್ಗೆ ಒಂದು ಫ್ಲೈಟ್ ಹೊರಟಿತ್ತು. ಹಿಂದೂ ಮಹಾಸಾಗರದ ನಡುವೆ ಎಲ್ಲೋ ಒಂದ್ ಕಡೆ ತೀವ್ರತರವಾದಂತಹ ಒಂದು ಟರ್ಬುಲೆನ್ಸ್ಗೆ ಆ ವಿಮಾನ ಸಿಲುಕಿ ಆ ವಿಮಾನದಲ್ಲಿ ಇದ್ದಂತಹ ಒಬ್ಬ ಬ್ರಿಟಿಷ್ ಪ್ರಜೆ ಮರಣ ಹೊಂದ್ತಾರೆ. ಸೊ ಹಾಗಾದ್ರೆ ಏನು ಈ ಟರ್ಬುಲೆನ್ಸ್ ಅಂದ್ರೆ, ಯಾಕೆ ಈ ಟರ್ಬುಲೆನ್ಸ್ ಉಂಟಾಗುತ್ತೆ? What is turbulence? What is the cause and effects of the turbulence on the flight and the passengers? ಆ ವಿಷಯದ ಬಗ್ಗೆ ನಾವು ಈ ದಿನ ತಿಳ್ಕೊಳ್ಳೋಣ. ಏನು ಟರ್ಬುಲೆನ್ಸ್ ಅಂತ ಅಂದ್ರೆ, Turbulence ಅಂದ್ರೆ ಏನು, ಎಕ್ಸಾಕ್ಟ್ಲಿ ಏನು, what is meant by? ನೋಡಿ, ಕನ್ನಡದಲ್ಲಿ ಹೇಳ್ಬೇಕಂತಂದ್ರೆ ಟರ್ಬುಲೆನ್ಸ್ ಅಂದ್ರೆ ತೀವ್ರತರವಾದಂತಹ ಗಾಳಿಯ ಕ್ಷೋಭೆ ಅಂತ, ಅಥವಾ ಗಾಳಿಯ ಪ್ರಕ್ಷುಬ್ಧತೆ ಅಂತ. ನೋಡಿ, ಸಾಮಾನ್ಯವಾಗಿ ನಮ್ಗೆ ಈ ಭೂಮಿ ಮೇಲೆ ಜೋರಾಗಿ ಬಿರುಗಾಳಿ ಬಂತು ಅಂತಂದ್ರೆ ಅಥವಾ ಚಂಡಮಾರುತ ಉಂಟಾಯ್ತು ಅಂತಂದ್ರೆ ಈ ತರಗೆಲೆಗಳಾಗ್ಬೋದು, ಹಗುರವಾದಂತಹ ವಸ್ತುಗಳು ಗಾಳಿನಲ್ಲಿ ತೇಲಾಡುತ್ತೆ. ನೀವು ಗಮನಿಸಿದೀರಾ, ಜಂಕ್ಷೀಟ್ ಮನೆಗಳ ಅವೆಲ್ಲನೂ, ಆ ಛಾವಣಿಗಳೆಲ್ಲಾನು ಕೂಡ ಗಾಳಿನಲ್ಲಿ ಹಾರಾಡುತ್ತೆ. ಸೊ ಭೂಮಿ ಮೇಲೆ ಹಿಂಗಾಗುತ್ತೆ. ಆಕಾಶದಲ್ಲಿ ಈ ರೀತಿ ಆದಾಗ, ಆ ಗಾಳಿಯ ಪ್ರಕ್ಷುಬ್ಧತೆ ಉಂಟಾದಾಗ, ಹೆಚ್ಚಿನ ಬಿರುಗಾಳಿಯ ರೀತಿಯ ಒಂದು ಪ್ರವಾಹ, ಗಾಳಿಯ ಪ್ರವಾಹ ಉಂಟಾದಾಗ, ಆ ಒಂದು ವಾತಾವರಣದಲ್ಲಿ ಈ ವಿಮಾನ ಸಂಚಾರ ಮಾಡಿದಾಗ ಆ ಒಂದು ಗಾಳಿಯ ಪ್ರಕ್ಷುಬ್ಧತೆ ಅಥವಾ ಗಾಳಿಯ ಕ್ಷೋಭೆ ಆ ವಿಮಾನದ ಮೇಲೆ ಉಂಟಾಗುತ್ತೆ. ಯಾವಾಗ ಆ ಗಾಳಿಯ ಪ್ರಕ್ಷುಬ್ಧತೆ ವಿಮಾನದ ಮೇಲೆ ಉಂಟಾಗುತ್ತೆ, ವಿಮಾನ ಅಲ್ಲಾಡೋದಕ್ಕೆ ಪ್ರಾರಂಭ ಆಗುತ್ತೆ. ಆ ವಿಮಾನ ಅಲ್ಲಾಡೋದಕ್ಕೆ ಪ್ರಾರಂಭ ಆದಾಗ ಪೈಲಟ್ ಅದನ್ನ ಕೋಆರ್ಡಿನೇಟ್ ಮಾಡೋದಕ್ಕೆ, ಅದನ್ನ ಮ್ಯಾನೇಜ್ ಮಾಡೋದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ ಆಲ್ಟಿಟ್ಯೂಡ್ ನ ಡಿಕ್ರೀಸ್ ಮಾಡೋದು ಅಥವಾ ಇನ್ಕ್ರೀಸ್ ಮಾಡೋದು, ಅಥವಾ ವಿಮಾನದ ವೇಗವನ್ನ ಜಾಸ್ತಿ ಮಾಡೋದು ಅಥವಾ ಕಡಿಮೆ ಮಾಡೋದು, ಈ ರೀತಿ ಮ್ಯಾನೇಜ್ ಮಾಡ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಸಪೋಸ್ ಏನಾದ್ರೂ ಪ್ರಯಾಣಿಕರು ಅಂದ್ರೆ ಏರ್ ಪ್ಯಾಸೆಂಜರ್ಸ್ ಏನಾದ್ರೂ ಸೀಟ್ ಬೆಲ್ಟ್ ಹಾಕಿಲ್ಲ ಅಂತಂದ್ರೆ ತೀವ್ರತರವಾದಂತಹ ಅಪಘಾತಕ್ಕೆ ಆ ಫ್ಲೈಟ್ ಒಳಗಡೆ ಒಳಗಾಗ್ಬೇಕಾಗುತ್ತೆ. ತಲೆನ ಕುಟ್ಕೋಬಹುದು ಅಥವಾ ಇನ್ನಿತರ ಗಾಯಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಟರ್ಬುಲೆನ್ಸ್ ಅಂತಂದ್ರೆ ಸಾಮಾನ್ಯವಾಗಿ ಈ ಫ್ಲೈಟ್ ಅಲ್ಲಿ ಪ್ರಯಾಣ ಮಾಡೋಕೆ ಒಂದಷ್ಟು ಭಯ ಇರುತ್ತೆ. ಸೊ ಈ ಒಂದು ಟರ್ಬುಲೆನ್ಸ್ ನಲ್ಲಿ ಹಲವಾರು ವಿಧಗಳಿದೆ. ಮೈನ್ಲಿ ಅದನ್ನ ಫಸ್ಟ್ ಒನ್ ಕ್ಯಾಟ್ ಅಂತ ಕರೀತಾರೆ, clear air turbulence, mechanical turbulence ಅಂತ ಕರೀತಾರೆ, ಥರ್ಡ್ ಒನ್ ಥರ್ಮಲ್ ಟರ್ಬುಲೆನ್ಸ್ ಅಂತ ಇದೆ, ಫೋರ್ತ್ ಒನ್ ವೇಕ್ ಟರ್ಬುಲೆನ್ಸ್ ಅಂತ ಕರೀತಾರೆ. ಇವು ಎಲ್ಲದಕ್ಕೂ ಕಾರಣ ಆಗಿರುವಂತದ್ದು ಬೇರೆ ಬೇರೆ ಒಂದು ಸಂದರ್ಭಗಳಾದ್ರೂ ಕೂಡ ಈ ಕ್ಯಾಟ್ ಅನ್ನೋದೇನಿದೆ, ಕ್ಲಿಯರ್ ಏರ್ ಟರ್ಬುಲೆನ್ಸ್ ಅನ್ನೋದೇನಿದೆ, ಇದು ತುಂಬಾ ತೀವ್ರತರವಾದಂತಹ ಪರಿಣಾಮ ಉಂಟಾಗುತ್ತೆ. ಮತ್ತೆ ಇದು ಅನ್ಪ್ರೆಡಿಕ್ಟಬಲ್, ಏನು ಪೈಲಟ್ಸ್ಗೂ ಕೂಡ ಇಮಿಡಿಯೇಟ್ ಆಗಿ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇವತ್ತು ಈ ಒಂದು ಈ ಕ್ಲಿಯರ್ ಏರ್ ಟರ್ಬುಲೆನ್ಸ್ ನ ಫೈಂಡ್ ಔಟ್ ಮಾಡೋದಕ್ಕೆ ನಾಸಾದ ವಿಜ್ಞಾನಿಗಳು ಮತ್ತೆ ಏರೋನಾಟಿಕಲ್ ಇಂಜಿನಿಯರ್ಸ್ ಹಲವಾರು ಸಂಶೋಧನೆಗಳನ್ನ ಮಾಡ್ತಾ ಇದ್ದಾರೆ. ಸದ್ಯದಲ್ಲೇ ಆ ಒಂದು ಸಂಶೋಧನೆ ಫಲ ಸಿಕ್ಕಿ ಈ ಟರ್ಬುಲೆನ್ಸ್ ಇಂದ ಬಚಾವಾಗುವಂತಹ ಒಂದು ವಿಮಾನಗಳನ್ನ ನಾವು ಅದರಲ್ಲಿ ಸಂಚಾರ ಮಾಡುವಂತಹ ಒಂದು ಸುಯೋಗ ಮುಂದೆ ಬರ್ಬೋದು. ನಾವು ಇವತ್ತು ಏನು ಟರ್ಬುಲೆನ್ಸ್, ಅದು ಯಾವ್ಯಾವ ರೀತಿ ಟರ್ಬುಲೆನ್ಸ್ ಬರುತ್ತೆ, ಏನ್ ಮಾಡಬಹುದು ಅನ್ನೋದು, ಪೈಲಟ್ ಏನ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋದು. ಸೊ ಇನ್ನೂ ಸ್ಪಷ್ಟವಾಗಿ ಈ ಟರ್ಬುಲೆನ್ಸ್ ನ ಹೇಗೆ ಅವಾಯ್ಡ್ ಮಾಡಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ನೋಡಿ, ಈ ಟರ್ಬುಲೆನ್ಸ್ ನ ಹೇಗೆ ಅವಾಯ್ಡ್ ಮಾಡಬಹುದು ಅಂದ್ರೆ ಪೈಲಟ್ಗಳು ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ನಿಮ್ಗೆ ಆಲ್ರೆಡಿ ನಾನು ಹೇಳ್ದಂಗೆ ಈ ಆಲ್ಟಿಟ್ಯೂಡ್ ನ ಡಿಕ್ರೀಸ್ ಮಾಡೋದು, ಇನ್ಕ್ರೀಸ್ ಮಾಡೋದು ಮಾಡ್ತಾರೆ. ಆದ್ರೆ ನಾವೇನ್ ಮಾಡಬಹುದು, ಟರ್ಬುಲೆನ್ಸ್ ನ ಆ ಒಂದು ಇಂಪ್ಯಾಕ್ಟ್ ಗೆ ಒಳಗಾಗಬಾರ್ದು ಅಂದ್ರೆ ಏನ್ ಮಾಡ್ಬಹುದು ಅಂತಂದ್ರೆ, ನೋಡಿ, ನಾವು ಸೀಟ್ ಬುಕಿಂಗ್ ಮಾಡ್ಬೇಕಾದ್ರೆ ಸಾಮಾನ್ಯವಾಗಿ ಈ ರೆಕ್ಕೆಗಳ ಬದಿನಲ್ಲಿ ಆಸುಪಾಸಿನಲ್ಲಿ ನಾವು ಈ ಸೀಟ್ಗಳನ್ನ ಬುಕ್ ಮಾಡಿದ್ರೆ ಟರ್ಬುಲೆನ್ಸ್ ನ ಒಂದು ಇಂಪ್ಯಾಕ್ಟ್ ನಮ್ಮ ಮೇಲೆ ಕಡಿಮೆ ಇರುತ್ತೆ.
ಒಂದು. ಎರಡನೇದೇನಪ್ಪಾ ಅಂತಂದ್ರೆ, ನಾವು ಅರ್ಲಿ ಮಾರ್ನಿಂಗ್ಸ್ ನಾವು ಅರ್ಲಿ ಮಾರ್ನಿಂಗ್ ನಾವು ಫ್ಲೈಟ್ ನಲ್ಲಿ ಪ್ರಯಾಣ ಮಾಡೋದ್ರಿಂದ ಈ ಟರ್ಬುಲೆನ್ಸ್ ನ ಇಂಪ್ಯಾಕ್ಟ್ ಕಡಿಮೆ ಇರುತ್ತೆ. ಯಾಕೆ ಅಂತಂದ್ರೆ ಸಾಮಾನ್ಯವಾಗಿ ಉಷ್ಣತೆ ಜಾಸ್ತಿ ಆಗ್ತಾ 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 ಆ ಮಾರುತಗಳ ಒಂದು ಪ್ರವಾಹ, ಆ ಮಾರುತಗಳ ಏನು ಬೀಸುವಂತಹ ಒಂದು ಪ್ರವಾಹ ಜಾಸ್ತಿ ಆಗುತ್ತೆ, ಅಲ್ಲಿ ಟರ್ಬುಲೆನ್ಸ್ ಉಂಟಾಗುವಂತ ಸಾಧ್ಯತೆ ಇರುತ್ತೆ. ಸೊ ಇನ್ ಅರ್ಲಿ ಮಾರ್ನಿಂಗ್ಸ್ ಅದರ ಪ್ರಮಾಣ ಕಡಿಮೆ ಇರುತ್ತೆ. ಇದು ಎರಡನೇದು. ಮೂರನೇದೇನಪ್ಪಾ ಅಂತಂದ್ರೆ, ನಾವು ಯಾವಾಗ್ಲೂ ಕೂಡ ಸೀಟ್ ಬೆಲ್ಟ್ ಹಾಕಿರೋದು ತುಂಬಾ ಒಳ್ಳೇದು. ನೋಡಿ, ಅದು ವಿಮಾನದಲ್ಲಾಗ್ಬೋದು ಅಥವಾ ಟೂ ಏನು ನಾವು ಫೋರ್ ವೀಲರ್ ಅಲ್ಲಿ ಕಾರಲ್ಲಿ ಪ್ರಯಾಣ ಮಾಡ್ಬೇಕಾಗ್ಬೋದು, ಸೀಟ್ ಬೆಲ್ಟ್ ಹಾಕೊಂಡ್ರೆ ತುಂಬಾ ಸೇಫ್ಟಿ ಇರುತ್ತೆ. ನಾಲ್ಕನೇದೇನಪ್ಪಾ ಅಂತಂದ್ರೆ, ಇವತ್ತು ಫ್ಲೈಟ್ಸ್ ತುಂಬಾ ಮಾಡಿಫಿಕೇಶನ್ಸ್ ಆಗ್ತಾ ಇದೆ. ಇವತ್ತು ಬೋಯಿಂಗ್ ತ್ರಿಬಲ್ ಸೆವೆನ್ ವಿಮಾನಗಳಿದೆ. So Boeing seven eight seven nine ಈ ವಿಮಾನಗಳು ಟರ್ಬುಲೆನ್ಸ್ ನ ಅವಾಯ್ಡ್ ಮಾಡೋದಕ್ಕೆ ತುಂಬಾ ಒಂದು ಟೆಕ್ನಾಲಜಿಯನ್ನು ಹೊಂದಿದೆ. ಈ ಒಂದು ವಿಮಾನಗಳಲ್ಲಿ ಪ್ರಯಾಣ ಮಾಡೋದ್ರಿಂದ ಟರ್ಬುಲೆನ್ಸ್ ತುಂಬಾ ಕಡಿಮೆ ಇರುತ್ತೆ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಇವತ್ತು ಹೆಚ್ಚು ಹೆಚ್ಚು ನಮ್ಮ ಕನ್ನಡಿಗರು ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಸೊ ವಿಮಾನದಲ್ಲಿ ಪ್ರಯಾಣ ಮಾಡೋದಕ್ಕೆ ವಿಮಾನ ನಿಲ್ದಾಣಗಳು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟಿದೆ. ಹತ್ತೊಂಬತ್ತು ವಿಮಾನ ನಿಲ್ದಾಣಗಳಿದೆ, ಎರಡು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಏಳು ಡೊಮ್ಯಾಸ್ಟಿಕ್ ಏರ್ಪೋರ್ಟ್ಸ್ ಇದೆ, ಏಳು ಮಿಲಿಟರಿ ಬೇಸ್ ಏರ್ಪೋರ್ಟ್ಸ್ ಇದೆ, ಮೂರು ಪ್ರೈವೇಟ್ ಏರ್ಪೋರ್ಟ್ಸ್ ಇದೆ. ಸೊ ಹೆಚ್ಚು ಹೆಚ್ಚು ನಮ್ಮ ಕನ್ನಡಿಗರು ಪ್ರಯಾಣ ಮಾಡ್ತಾ ಇದ್ದಾರೆ. ಸೊ ಆ ನಮ್ಮ ಪ್ರಯಾಣಿಕರಿಗೆ, ಕನ್ನಡಿಗ ಪ್ರಯಾಣಿಕರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಈ ಟರ್ಬುಲೆನ್ಸ್ ಬಗ್ಗೆ ಆಯ್ತು, ಮತ್ತೊಂದ್ರ ಬಗ್ಗೆ ಆಯ್ತು, ಈ ಮಾಹಿತಿಯನ್ನ ನೀಡ್ತಾ ಇದೀವಿ. ಆ, ದಯಮಾಡಿ ಯಾರಿಗೆ ಇದು ಅವಶ್ಯಕತೆ ಇದೆಯೋ ಅವ್ರಿಗೆ ಇದನ್ನ ಹಂಚ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ.